ಪೂರ್ಣಾನಂದದಲ್ಲಿರುವುದರಿಂದ ಪೂರ್ಣಾನ್ ಈಗ ಒಬ್ಬ ಜ್ಞಾನಿಯನ್ನ ಅರ್ಥ ಮಾಡ್ಕೋಬೇಕಂದ್ರೆ ಇನ್ನೊಬ್ಬ ಜ್ಞಾನಿನೇ ಇರ್ಬೇಕು. ದಡ್ಡ ಜ್ಞಾನಿನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ದಡ್ಡನ ಒಂದು ಜ್ಞಾನದ ಬುದ್ಧಿವಂತಿಕೆಯ ಮಿತಿ ಆ ದಡ್ಡತನದಲ್ಲೇ ಇರುತ್ತೆ. ಜ್ಞಾನಿಯನ್ನ ಹೇಗೆ ಅರ್ಥ ಮಾಡ್ಕೊಳಕ್ ಸಾಧ್ಯ? ಹಾಗಾಗಿ ಪೂರ್ಣಾನಂದದಲ್ಲಿರುವವನನ್ನ ಅರ್ಥ ಮಾಡ್ಕೋಬೇಕಂದ್ರೆ ಯಾರು ಪೂರ್ಣಾನಂದದಲ್ಲಿ ಇರ್ತಾರೋ ಅವರಿಗೆ ಮಾತ್ರ ಪೂರ್ಣಾನಂದದ ಅರ್ಥ ಆಗಕ್ ಸಾಧ್ಯ, ಹೌದಲ್ವಾ? ಹಾಗಾಗಿ ಅವನನ್ನ ನಾವು ಅರ್ಥ ನಾವು ಪೂರ್ಣಾನಂದದ ಒಂದು ಸ್ಥಿತಿಗೆ ಬಂದಾಗ ಯಾವಾಗ ಬ್ರಹ್ಮಭೂತ ಪ್ರಸನ್ನಾತ್ಮ ನ ಶೋಚತಿ ನಾಕಾಂಕ್ಷತಿ, ಬ್ರಹ್ಮಭೂತ ಸ್ಥಿತಿಗೆ ಬಂದಾಗ ಸ್ವಲ್ಪ ಅರ್ಥ ಮಾಡ್ಕೋಬಹುದು. ಆದ್ರೆ ಪೂರ್ಣಾನಂದಕ್ಕೆ ಬಂದಾಗ ನಾವು ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಯಾಕೆಂದ್ರೆ ಅವನು ಪೂರ್ಣಾನಂದ, ಅವನು ತನ್ನ ಪೂರ್ಣ ಐಶ್ವರ್ಯವನ್ನು ಹೇಗೆ ಆನಂದಿಸುತ್ತಿದ್ದಾನೆಂಬುದನ್ನು ನಮಗೆ ಅರ್ಥವಾಗುವುದಿಲ್ಲ. ನಮಗೆ ಭೌತಿಕ ಇಂದ್ರಿಯಗಳಿಂದ ನೋಡಲು ಅಥವಾ ಅರ್ಥ ಮಾಡಿಕೊಳ್ಳಲಾಗದು. ಆದ್ದರಿಂದ ವೇದಗಳಲ್ಲಿ ನಮ್ಮ ಭೌತಿಕ ಮನಸ್ಸು ಇಂದ್ರಿಯಗಳು ಅವನನ್ನು ಅರ್ಥ ಮಾಡಿಕೊಳ್ಳ ಅರ್ಥ ಮಾಡಿಕೊಳ್ಳಲಾರವು ಎಂದು ಹೇಳಲಾಗಿದೆ. ಆದರೆ ಭಕ್ತಿ ಸೇವೆಯಲ್ಲಿ ಕೃಷ್ಣ ಪ್ರಜ್ಞೆಯನ್ನು ಅಭ್ಯಾಸ ಮಾಡುವ ಮೂಲಕ ತನ್ನ ಮನಸ್ಸನ್ನು ಇಂದ್ರಿಯಗಳನ್ನು ಶುದ್ಧೀಕರಿಸಿಕೊಂಡವನು ಅವನನ್ನು ಸತತವಾಗಿ ನೋಡಬಲ್ಲನು. ನೋಡಿ, ತನ್ನ ಮನಸ್ಸನ್ನ ಇಂದ್ರಿಯಗಳನ್ನ ಶುದ್ಧೀಕರಿಸಿಕೊಂಡವನು ಅವನನ್ನು ಸತತವಾಗಿ ನೋಡಬಲ್ಲನು. ಭಗವಂತನಿಗೆ ಪ್ರೇಮವನ್ನು ಬಳಸಿ ಬೆಳೆಸಿಕೊಂಡಿರುವ ಭಕ್ತನು ಅವನನ್ನು ಸದಾ ತಡೆಯಿಲ್ಲದೆ ನೋಡಬಲ್ಲನು. ಭಗವಂತನ ಬಗ್ಗೆ ಪ್ರೇಮವನ್ನು ಗಳಿಸಿರುವವನು ಅವನನ್ನು ತಡೆಯಿಲ್ಲದೆ ನೋಡಬಲ್ಲನು. ಬ್ರಹ್ಮ ಸಂಹಿತೆಯಲ್ಲಿ ದೃಢಪಡಿಸಲಾಗಿದೆ ಇದನ್ನ. ಮತ್ತು ಅವನನ್ನು ಭಕ್ತಿ ಸೇವೆಯಿಂದ ಮಾತ್ರ ನೋಡಬಹುದು ಮತ್ತು ಅರ್ಥ ಮಾಡಿಕೊಳ್ಳಬಹುದು ಎಂದು ಭಗವದ್ಗೀತೆಯ ಹನ್ನೊಂದು ಐವತ್ನಾಲ್ಕು ಮತ್ಕೃನ್ಮತ್ ಪರಮೋ ಅದು ಶ್ಲೋಕ ಇದೆಯಲ್ಲ, ಯಾರಿಗಾದ್ರೂ ನೆನಪಿದ್ಯಾ? ಹನ್ನೊಂದು ಐವತ್ನಾಲ್ಕನೇ ಶ್ಲೋಕ ಹೇಳ್ತೀರಾ ಯಾರಾದ್ರೂ? ಹನ್ನೊಂದು ಐವತ್ನಾಲ್ಕನೇ ಶ್ಲೋಕ ಈಗಷ್ಟೇ ಆಗಿದೆ. ಹನ್ನೆರಡನೇ ಅಧ್ಯಾಯ ಮುಗಿದು ನಾವು ಹದಿಮೂರನೇ ಅಧ್ಯಾಯದಲ್ಲಿದ್ದೀವಿ. ಹರೇ ಕೃಷ್ಣ. ಆ ಐವತ್ನಾಲ್ಕನೇ ಶ್ಲೋಕ ಐವತ್ತೈದು.
ಹರೇ ದಂಡ ಪ್ರಣಾಮ ಪ್ರಭುಜಿ.
ಹಾ ಹೇಳಿ.
ಹರೇ ಕೃಷ್ಣ ಪ್ರಭುಜಿ, ದಂಡ ಪ್ರಣಾಮ.
ದಂಡವತ್ ಪ್ರಣಾಮ. ಓಕೆ. ಭಕ್ತ್ಯಾ ತ್ವನನ್ಯಯ ಶಕ್ಯ ಅಹಂ ಏವ ವಿಧೋರ್ಜುನ ಜ್ಞಾತುಂ ದೃಷ್ಟುಂ ಚ ತತ್ವೇನ ಪ್ರವೇಷ್ಟುಂ ಚ ಪರಂತಪ.
ಜ್ಞಾನ
ಏನ್ ಹೇಳ್ತಾರೆ ಹನ್ನೊಂದು ಹನ್ನೊಂದನೇ ಅಧ್ಯಾಯದ ಐವತ್ನಾಲ್ಕನೇ ಶ್ಲೋಕದಲ್ಲಿ, ನನ್ನ ಪ್ರಿಯ ಅರ್ಜುನನೇ, ಅನನ್ಯ ಭಕ್ತಿ ಸೇವೆಯಿಂದ ಮಾತ್ರ ನನ್ನನ್ನ ನಾನಿರುವಂತೆ ನಿನ್ನ ಮುಂದೆ ನಿಂತಿರುವಂತೆ. ಹೇಗೆ ನಿಂತಿರ್ತಾನೆ ಅಲ್ಲಿ? ಚತುರ್ಭುಜ ನಾರಾಯಣನಾಗಿ ಹೇಗೆ ನಿಂತಿರ್ತಾನೆ ಭಗವಂತ ಅರ್ಜುನನ ಮುಂದೆ ಹನ್ನೊಂದನೇ ಅಧ್ಯಾಯದಲ್ಲಿ ಕೊನೆಗೆ?
ವೇಣುಧಾರಿಯಾಗಿ ಕೊಳಲು ಇಟ್ಕೊಂಡಿರುವ ಕೃಷ್ಣ, ಎರಡು ಕೈ ಎರಡು ಕಾಲು, ಚತುರ್ಭುಜ ನಾರಾಯಣ ರೂಪನೂ ಅಲ್ಲ. ಅಂದ್ರೆ ನಿನ್ನ ಮುಂದೆ ನಿಂತಿರುವಂತೆ ಈಗ ಯಾವ ತರ ನಿಂತಿದ್ದಾನೆ, ಹ್ಮ್ ಅವನು ರಥದ ಸಾರಥಿಯಾಗಿದ್ದ. ಭಗವದ್ಗೀತೆ ಹೇಳಿರೋದು ಯುದ್ಧ ಭೂಮಿನಲ್ಲಿ ಅರ್ಜುನನಿಗೆ ರಥದ ಸಾರಥಿಯಾಗಿದ್ದಾಗ ಅವಾಗ ಇದನ್ನೆಲ್ಲ ತೋರಿಸುವಂತದ್ದು. ಕೊನೆಗೆ ಅವನು ತೋರಿಸಿದ್ದು ವಿಶ್ವರೂಪ ದರ್ಶನದಲ್ಲಿ ದ್ವಿಭುಜ, ಎರಡು ಭುಜ, ಎರಡು ಕೈ, ಎರಡು ಕಾಲು, ಕೊಳಲು ಇಟ್ಕೊಂಡಿರುವ ಕೃಷ್ಣ. ಆ ರೀತಿ ಅರ್ಥ ಮಾಡ್ಕೋಬಹುದು. ಯಾವಾಗ? ಸತತ ಅನನ್ಯ ಭಕ್ತಿ ಸೇವೆಯಿಂದ. ಅನನ್ಯೋ ಚಿಂತೆಯಂತೋ ಮಾಂ ಯೇ ಜನ ಪರಿ ಉಪಾಸತೆ, ಅನನ್ಯೋ ಚಿಂತೆಯಂತೋ ಮಾಂ. ಅವಾಗ ಮತ್ತೆ ಏನ್ ಕೊಡ್ತಾನೆ ಅವನು? ಯೋಗಕ್ಷೇಮ ಅವನೇ ನೋಡ್ಕೊತಾನೆ. ಹೀಗೆ ನನ್ನನ್ನು ನೇರವಾಗಿ ನೋಡಬಹುದಾಗಿದೆ, ಭಗವಂತನನ್ನ ನೇರವಾಗಿ ನೋಡಬಹುದು. ಯಾವಾಗ? ಸತತವಾದ ಭಕ್ತಿ ಸೇವೆಯಿಂದ. ಈ ರೀತಿಯಲ್ಲಿ ಮಾತ್ರ ನೀನು ನನ್ನ ತಿಳುವಳಿಕೆಯ ರಹಸ್ಯವನ್ನು ಪ್ರವೇಶಿಸಬಲ್ಲೆ. ಈ ಜ್ಞಾನವನ್ನ ಕೊಟ್ಟಿದ್ದಾನೆ ಮೊದಲು ಕೂಡ, ಆದ್ರೆ ಇನ್ನೂ ಸ್ವಲ್ಪ ವಿಸ್ತಾರವಾಗಿ ಹೇಳ್ತಾ ಇದ್ದಾನೆ. ಭಕ್ತಿ ಸೇವೆಯಿಂದ ಮಾತ್ರ ನೋಡಬಹುದು ಮತ್ತು ಅರ್ಥ ಮಾಡಿಕೊಳ್ಳಬಹುದು ಎಂದು ಭಗವದ್ಗೀತೆಯ ಹನ್ನೊಂದು ಬಿಂದು ಐವತ್ನಾಲ್ಕನೇ ಶ್ಲೋಕದಲ್ಲೂ ಹೇಳಿದ್ದಾನೆ. ಭಕ್ತಿ ಸೇವೆಯಿಂದ ಭಗವಂತನನ್ನು, ಮತ್ತೆ ಭಗವಂತನನ್ನ ಈ ರೀತಿ ನೋಡಿರುವವರು ಯಾರಿದ್ದಾರೆ? ಕುಂತಿ ಮಹಾರಾಣಿ ಹೇಳಿದ್ಲು ಈ ತರ ಅಂತ. ನಾವು ನರಸಿಂಹ ಕೀರ್ತನಲ್ಲಿ ಹೇಳ್ತೀವಿ, ಏನು? ಇತೋ ನರಸಿಂಹ ಪರತೋ ನರಸಿಂಹ ಯತೋ ಯತೋ ಯಾಮಿ ತಥೋ ನರಸಿಂಹ ಅನ್ನೋದಾಗಿ. ಹೀಗೇನೆ ಮತ್ತೆ ಈ ರೀತಿ ನೋಡಿರುವವರು ಯಾರಿದ್ದಾರೆ ಅಂದ್ರೆ ಧ್ರುವ ಮಹಾರಾಜ. ಧ್ರುವ ಮಹಾರಾಜನಿಗೆ ಸುರುಚಿ, ಧ್ರುವ ಮಹಾರಾಜ ತನ್ನ ತಂದೆಯ ತೊಡೆ ಮೇಲೆ ಕುತ್ಕೊಳ್ಳಲು ಹೋದಾಗ ಸುರುಚಿ ತಡೀತಾಳೆ. ತಡೆದ್ಬಿಟ್ಟು, ನೀನು ಈ ಉತ್ತಾನಪಾದನ ತೊಡೆ ಮೇಲೆ ಕೂತ್ಕೊಳ್ಳೋಕೆ ನಿನ್ಗೆ ಅರ್ಹತೆ ಇಲ್ಲ, ನೀನು ಉತ್ತಾನಪಾದನ ತೊಡೆಯ ಮೇಲೆ ಕೂತ್ಕೋಬೇಕಂದ್ರೆ ನನ್ನ ಹೊಟ್ಟೆ ಒಳಗಡೆ ಹುಟ್ಟಿ ಬರ್ಬೇಕು ಅನ್ನೋದಾಗಿ ಹೇಳ್ತಾಳೆ. ಏನ್ ಹೇಳ್ತಾಳೆ? ನನ್ನ ಹೊಟ್ಟೆ ಒಳಗಡೆ, ಸುರುಚಿ ಹೇಳ್ತಾ ಇರುವಂತದ್ದು. ಸುನೀತಿ ಧ್ರುವನ ತಾಯಿ. ಆ ಉತ್ತಾನಪಾದನಿಗೆ ಇಬ್ರು ಹೆಂಡತಿ ಅಂದಿರು, ಸುರುಚಿ ಮತ್ತೆ ಸುನೀತಿ. ಸುನೀತಿ ನೀತಿವಂತಳು, ಸುರುಚಿ ರುಚಿ ರುಚಿ ಆಗಿದ್ದನ್ನ ಬಯಸುವವಳು. ಅವಳ ರುಚಿ ಯಾವ ತರ ಇತ್ತಂದ್ರೆ, ಧ್ರುವ ಉತ್ತಾನಪಾದನ ತೊಡೆಯ ಮೇಲೆ ಕೂತ್ಕೋಬೇಕಂದ್ರೆ ನನ್ನ ಹೊಟ್ಟೆಯಲ್ಲಿ ನೀನು ಹುಟ್ಟು ಬರ್ಬೇಕಂದ್ರೆ ಏನರ್ಥ? ಈಗ ಸಾಯ್ಬೇಕು, ಮತ್ತೆ ಇನ್ನೊಂದು ಜನ್ಮ ಪಡಿಬೇಕು ಅಂತ. ಇದನ್ನು ಕೇಳಿ ಧ್ರುವ ಸಣ್ಣ ಮಗು, ಐದು ವರ್ಷದ ಬಾಲಕ, ತಾಯಿಯಾದಂತಹ ಸುನೀತಿ ಹತ್ರ ಹೋಗಿ ಕೇಳ್ತಾಳೆ, ಏನಮ್ಮ ನಾನು ತಂದೆಯ ತೊಡೆ ಮೇಲೆ ಕೂತ್ಕೋಬಾರ್ದ ಅಂತ. ಅವಾಗ ಸುನೀತಿ ಹೇಳ್ತಾಳೆ, ಹೌದಪ್ಪ ಅದಕ್ಕೆಲ್ಲ ಯೋಗ್ಯತೆ ಬೇಕು, ನೀನು ಯೋಗ್ಯತೆಯನ್ನು ಗಳಿಸ್ಕೊಂಬಾ. ಯಾರತ್ರ ಯಾರು ಯಾರು ಕೊಡ್ತಾರೆ ಯೋಗ್ಯತೆ? ಭಗವಂತ ಕೊಡ್ತಾನೆ, ನಾರಾಯಣ ಕೊಡ್ತಾನೆ, ಅವನ ಹತ್ರ ಕೇಳು. ಎಲ್ಲಿದ್ದಾನೆ ಅವನು? ಕಾಡಲ್ಲಿದ್ದಾನೆ. ಸರಿ, ನೀ ಈಗ್ಲೇ ಹೊರಟೆ, ಯಾಕೆಂದ್ರೆ ಅವನು ಕ್ಷತ್ರಿಯ, ಹಿಡಿದಿರುವ ಕೆಲಸವನ್ನು ಬಿಡಲ್ಲ, ಸಾಧಿಸಿಯೇ ಸಿದ್ಧ ಅನ್ನೋದಾಗಿ ಹೋಗ್ತಾನೆ ಅವನು. ಕಾಡಿಗೆ ಹೋಗುವಾಗ ನಾರದರು ಸಿಗ್ತಾರೆ. ಎಲ್ಲಿ ಹೋಗ್ತಾ ಇದೀಯ ಮಗು ಅಂತ ಕೇಳಿದಾಗ, ಇಲ್ಲ ನಾನು ಭಗವಂತನ ನೋಡ್ಬೇಕು. ಯಾಕೆ? ನಾನು ಅಪ್ಪನ ತೊಡೆ ಮೇಲೆ ಕೂತ್ಕೋಬೇಕು, ಅದಕ್ಕೆ ಭಗವಂತನ ನೋಡ್ಬಿಟ್ಟು ನನಗೆ ಆ ಅರ್ಹತೆಯನ್ನು ನಾನು ಪಡ್ಕೋಬೇಕು ಅಂತ ಹೇಳ್ತಾನೆ. ಆದ್ರೆ ಅಲ್ಲಿ ನಾರದರು ಹೇಳ್ತಾರೆ, ಇಲ್ಲಪ್ಪ ಕಾಡಿಗೆ ಹೋಗ್ಬೇಡ, ಅಲ್ಲಿ ಬೇ ಬೇಕಾದಷ್ಟು ಕಾಡು ಮೃಗಗಳಿದೆ, ನಿನ್ನನ್ನೆಲ್ಲ ಅಹ್ ನಿನಗೆ ತೊಂದರೆ ಆಗುತ್ತೆ, ಕಷ್ಟ ಆಗುತ್ತೆ. ಇಲ್ಲ ನಾನು ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾನೆ. ನೀವು ಆಗುದಿದ್ರೆ ನನಗೆ ಭಗವಂತನ ನೋಡೋದಕ್ಕೆ ದಾರಿಯನ್ನು ತೋರಿಸಿ, ಅದು ಬಿಟ್ಟು ನೀವು ನನ್ನ ದಾರಿಗೆ ಅಡ್ಡಗಾಲ ಹಾಕ್ಬೇಡಿ ಅನ್ನೋದಾಗಿ ಹೇಳ್ತಾನೆ ಧ್ರುವ. ಸಣ್ಣ ಮಗು, ಐದು ವರ್ಷದ ಮಗು. ಅವ್ನು ಹೋಗ್ಬಿಟ್ಟು ಏನ್ ಮಾಡ್ತಾನೆ ಅವಾಗ ಹೇಳ್ತಾರೆ, ಹೌದು ಇವನಿಗೆ ಆ ದೃಢತೆ ಇದೆ ಅಂತ. ಕೃಷ್ಣ ಪ್ರಜ್ಞೆಯಲ್ಲಿ ನಮಗೂ ಆ ದೃಢತೆ ಬೇಕು. ಏನೇ ಬರ್ಲಿ ಭಗವಂತನ ನಾಮಸ್ಮರಣೆ ಇಷ್ಟು ಮಾಡ್ಬೇಕಾಗಿರೋದು ನಾವು ಮಾಡೇ ಮಾಡ್ತೀವಿ. ಭಗವಂತನನ್ನ ಎಷ್ಟೇ ಕಷ್ಟ, ಆ ಏನು ಅರ್ಜುನ ಹೇಳ್ತಾನಲ್ವಾ, ಅರ್ಜುನನಿಗೆ ಹೇಳ್ತಾನೆ, ಹೇಳು ಅರ್ಜುನ ಅನ್ನೋದಾಗಿ, ನಹಿ ಪ್ರಣಶ್ಯತಿ ನಮೇ ಭಕ್ತ, ನನ್ನ ಭಕ್ತ ಯಾವತ್ತೂ ಕೂಡ ಪತನ ಹೊಂದುವುದಿಲ್ಲ ಅನ್ನೋದಾಗಿ ಹೇಳು ಅನ್ನೋದಾಗಿ ಕೃಷ್ಣ ಹೇಳ್ತಾನಲ್ವಾ. ಇದನ್ನ ಧ್ರುವ ಮಹಾರಾಜ ನಾನು ಭಗವಂತನನ್ನ ಪಡೆದೇ ಪಡಿಬೇಕಂತ ದೃಢ ನಿರ್ಧಾರದಲ್ಲಿ ಹೋಗ್ತಾನೆ. ಏನ್ ಮಾಡ್ತಾನೆ ಅವನು? ಅವಾಗ ನಾರದರು ಅವರಿಗೆ ಮಂತ್ರೋಪದೇಶವನ್ನ ಕೊಡ್ತಾರೆ, ಅವರಿಗೆ ದೀಕ್ಷೆಯನ್ನ, ಧ್ರುವ ಮಹಾರಾಜನಿಗೆ ದೀಕ್ಷೆಯನ್ನ ಕೊಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಭಗವಂತನ ನಾಮಸ್ಮರಣೆ ಅನವರತ ಮಾಡ್ತಾನೆ. ಹೇಗೆ ಎಷ್ಟು ನಾವು ಎಷ್ಟು ವರ್ಷ ಆಯ್ತು ಕೃಷ್ಣ ಪ್ರಜ್ಞೆಗೆ ಬಂದು, ಧ್ರುವ ಮಹಾರಾಜ ಬರೀ ಆರು ತಿಂಗಳಲ್ಲಿ ಅಂತರ್ಬಹಿಷ್ಠನಾಗಿರುವಂತಹ ಭಗವಂತನನ್ನ ನೋಡ್ತಾನೆ. ಹೇಗೆ ನೋಡ್ತಾನೆ ಅವನು? ಮೊದಲನೇ ಒಂದು ತಿಂಗಳು ಏನ್ ಮಾಡ್ತಾನೆ, ಮೂರು ದಿವಸಕ್ಕೆ ಒಂದ್ಸಲ ಹಣ್ಣುಗಳನ್ನ ತಿಂತಾನಂತೆ. ಮೂರು ದಿವಸಕ್ಕೊಂದ್ಸಲ ಬರೀ ಹಣ್ಣುಗಳನ್ನ ಮಾತ್ರ ತಿಂತಾನೆ. ಹ್ಮ್ ಧ್ರುವ ಮಹಾರಾಜನು ಐದು ಅಥವಾ ಆರು ವರ್ಷ ವಾಗಿರುವನಾಗಲೇ ಆರು ತಿಂಗಳುಗಳ ಕಾಲ ತಪಸ್ಸನ್ನ ಆಚರಿಸಿ ಮುಂದೆ ಅತ್ಯುನ್ನತವಾದ ಸ್ಥಾನವನ್ನು ಸಾಧಿಸಿಕೊಂಡ. ಪಾಪ ಒಬ್ಬ ಶ್ರೇಷ್ಠ ಕ್ಷತ್ರಿಯನು ಅನೇಕ ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಆಚರಿಸಿದ ಬಳಿಕವೂ ಅಂತಹದೊಂದು ಸ್ಥಾನವನ್ನು ಗಳಿಸಿಕೊಳ್ಳಲಾರನು. ಶ್ರೇಷ್ಠನಾದಂತಹ ಕ್ಷತ್ರಿಯರು ಕೂಡ ವರ್ಷಗಳ ಕಾಲ ತಪಸ್ಸು ಮಾಡಿದ್ರು ಕೂಡ ಆ ಸ್ಥಾನವನ್ನು ಪಡೆಯಕ್ಕೆ ಸಾಧ್ಯ ಇಲ್ಲ. ಧ್ರುವ ಹೇಗೆ ಅದನ್ನು ಸಾಧಿಸಿದ? ಅವನ ಮೇಲಿರುವಂತಹ ಭಗವಂತನ ಮೇಲಿರುವಂತಹ ಅನನ್ಯವಾದ ದೃಢವಾದ ನಂಬಿಕೆ, ಇದು ತುಂಬಾ ಮುಖ್ಯವಾಗಿರುವಂತದ್ದು ದೃಢತೆ. ಅದರಿಂದಾಗಿ ಪಡ್ಕೊಂಡ. ಏನ್ ಮಾಡಿದ ಅವನು? ಒಂದನೇ ತಿಂಗಳು ಮೂರು ದಿವಸಕ್ಕೊಂದ್ಸಲ ಹಣ್ಣು, ಎರಡನೇ ತಿಂಗಳು ಆರು ದಿವಸಕ್ಕೊಂದ್ಸಲ ಬರೀ ಒಣಗಿರುವ ಎಲೆ ತಿಂದು, ಮೂರನೇ ತಿಂಗಳು ಒಂಬತ್ತು ದಿವಸಕ್ಕೊಂದ್ಸಲ ನೀರನ್ನು ಕುಡಿತಾ ಇದ್ನಂತೆ, ನಾಲ್ಕನೇ ತಿಂಗಳು ಹನ್ನೆರಡು ದಿವಸಕ್ಕೊಂದ್ಸಲ ಉಸಿರಾಟವನ್ನು ಮಾಡ್ತಾ ಇದ್ನಂತೆ. ಐದನೇ ತಿಂಗಳಿಗೆ ಅವನು ಎಷ್ಟು ಸದೃಢನಾದನಂದ್ರೆ ಒಂಟಿ ಕಾಲಲ್ಲಿ ನಿಂತು ಬಿಟ್ಟು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದಾನೆ. ಆರನೇ ತಿಂಗಳಿಗೆ ಏನಾಗುತ್ತೆ ಅಂದ್ರೆ ಆ ಭಗವಂತ, ನಾವು ಹೇಳ್ತೀವಲ್ಲ, ಯಾರಾದ್ರೂ ತಪಸ್ಸು ಮಾಡುವಾಗ ಇಡೀ ಆ ದೇವಲೋಕದವರು ಎಲ್ಲಾ ಲೋಕಗಳು ಕೂಡ ನಡುಗ್ತಾ ಇರುತ್ತೆ, ಗಾಳಿಯ ಸಂಚಾರವೆಲ್ಲ ನಿಂತೋಗುತ್ತೆ. ಹೇಗೆ ನಿಂತೋಗುತ್ತೆ ಅನ್ನೋದಕ್ಕೆ, ಹೇಗೆ ಧ್ರುವ ಮಹಾರಾಜ ಆರನೇ ತಿಂಗಳಲ್ಲಿ ಇದ್ದ ಅಂತಂದ್ರೆ ಆ ಭಗವಂತನ ಭಗವಂತನೊಂದಿಗೆ ಒಂದಾಗ್ಬಿಡ್ತಾನೆ. ಹೇಗೆ ಒಂದಾಗುದಂದ್ರೆ ಇದು ಆ ಮೋಕ್ಷ ಪಡ್ಕೊಳ್ಳೋದಲ್ಲ, ಆತರ ಅಲ್ಲ. ಅವನು ತನ್ನ ಹೃದಯದಲ್ಲಿ ಚತುರ್ಭುಜ ನಾರಾಯಣನನ್ನ ನೋಡ್ತಾ ಇರ್ತಾನೆ. ಅಂದ್ರೆ ಭಗವಂತನ ಇಚ್ಛೆ ಇವನ ಇಚ್ಛೆ ಎರಡು ಒಂದಾಗ್ಬಿಡುತ್ತೆ. ಯಾವಾಗ ಭಗವಂತನ ಇಚ್ಛೆ ಅಂದ್ರೆ ಅಷ್ಟೊಂದು ಭಕ್ತಿ ಸೇವೆನಲ್ಲಿ ನಿರತರಾಗಿ ಅನನ್ಯ ಭಕ್ತಿಯಿಂದ ಭಗವಂತನನ್ನ ಆ ತಪಶ್ಚರ್ಯ ಮಾಡಿದಾಗ ಭಕ್ತಿ ಸೇವೆಯಲ್ಲಿ ಏನಾಗುತ್ತೆ, ಭಗವಂತನ ಇಚ್ಛೆ ಧ್ರುವ ಮಹಾರಾಜನ ಇಚ್ಛೆ ಒಂದೇ ಆಗುತ್ತೆ. ಧ್ರುವ ಮಹಾರಾಜ ಉಸಿರಾಡುವುದನ್ನ ನಿಲ್ಲಿಸಿದಾಗ ಇಡೀ ಭಗವಂತನ ಇಚ್ಛೆನೂ ಅವನ ಇಚ್ಛೆನೂ ಒಂದೇ ಆಯ್ತಲ್ವಾ, ಇಡೀ ಜಗತ್ತಿನ ಉಸಿರಾಟ ನಿಂತೋಗ್ಬಿಡುತ್ತೆ ಭಗವಂತನ ಭಕ್ತಿಯ ಫಲವಾಗಿ. ಅವನು ಏನ್ ಮಾಡ್ತಾನೆ ಅಂದ್ರೆ ಶುದ್ಧ ಭಕ್ತರ ಇಂದ್ರಿಯಗಳನ್ನ ಭಗವಂತನೇ ನಿಯಂತ್ರಿಸ್ತಾನೆ ಅಂತ ನಮಗೆ ಆಚಾರ್ಯರು ಹೇಳ್ತಾರೆ. ಆದ್ರೆ ಯಾವಾಗ ಶುದ್ಧ ಭಕ್ತನು ತನ್ನ ಇಂದ್ರಿಯವನ್ನು ಯಾವ ತರ ಮಾಡ್ತಾನೋ ಅದೇ ರೀತಿ ಭಗವಂತನು ಮಾಡ್ತಾನೆ ಅನ್ನೋದನ್ನ ಅದಕ್ಕೆ ಪರ್ಯಾಯವಾಗಿ ನಾವು ಅರ್ಥ ಮಾಡ್ಕೋಬಹುದು. ಯಾಕೆಂದ್ರೆ ಇಲ್ಲಿ ಧ್ರುವ ಮಹಾರಾಜ ತನ್ನ ಉಸಿರು ನಿಲ್ಲಿಸಿದಾಗ ಇಡೀ ದೇವಾನುದೇವತೆಗಳೆಲ್ಲ ಭಯಪಟ್ರು. ಎಲ್ಲಿ ಈ ಇಡೀ ಆ ಭೂಮಂಡಲನೆ ಅಥವಾ ಇಡೀ ಲೋಕಗಳೆಲ್ಲ ಅಲ್ಲೋಲ ಕಲ್ಲೋಲವಾಗುತ್ತಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಆದ್ರೂ ಭಗವಂತ ಚತುರ್ಭುಜ ನಾರಾಯಣ ಚತುರ್ಭುಜನಾಗಿ ಧ್ರುವ ಮಹಾರಾಜನ ಹೃದಯದಲ್ಲಿ ಅವನಿಗೆ ಧ್ಯಾನಾಸಕ್ತನಾಗಿದ್ದಾಗ ಕಾಣಿಸ್ಕೊತಾ ಇರ್ತಾನೆ. ಆದ್ರೆ ಭಗವಂತ ಮುಂದೆನೂ ಬರ್ತಾನೆ, ಒಳಗೂ ಇದ್ದಾನೆ, ಮತ್ತೆ ಮುಂದೆ ಅವನಿಗೆ ದರ್ಶನ ಕೊಡುವುದಕ್ಕೂ ಬರ್ತಾನೆ. ಯಾವಾಗ ದರ್ಶನ ಕೊಡುವುದಕ್ಕೂ ಬರ್ತಾನ, ಧ್ರುವ ಮಹಾರಾಜ ನೋಡೋದಿಲ್ಲ, ಹೊರಗಡೆ ನೋಡೋದಿಲ್ಲ, ಅವನು ಅಂತರ್ ನೋಡ್ತಾ ಇದ್ದಾನೆ, ಬಹಿರ್ ನೋಡ್ತಾ ಇಲ್ಲ. ಹೊರಗಡೆ ನೋಡು ನೋಡ್ಬೇಕಲ್ವ ಅವನು. ಏನ್ ಮಾಡ್ತಾನೆ ಮ ಭಗವಂತ ಅವನ ಹೃದಯದಿಂದ ಕಣ್ಮರೆ ಆಗ್ಬಿಡ್ತಾನೆ. ಅಷ್ಟೊತ್ತು ಧ್ರುವ ಮಹಾರಾಜ ನೋಡ್ತಾ ಇದ್ದ ಅವನು ಎಲ್ಲೋದ ಭಗವಂತ, ನಾನು ಇಷ್ಟೊತ್ತು ನೋಡ್ತಾ ಇದ್ನಲ್ಲ ಅಂತ ಕಣ್ಣು ತೆರೀತಾನೆ. ಕಣ್ಣು ತೆರೆಯುವಾಗ ಭಗವಂತ ಮುಂದ್ಗಡೆ ಇದ್ದಾನೆ. ಅಂತರ್ಬಹಿಶ್ಚ ಎರಡೂ ಕಡೆ ಭಗವಂತ ಇದ್ದಾನೆ ಅನ್ನೋದನ್ನ ಈ ರೀತಿ ಭಾಗವತಮಲ್ಲಿ ನಮಗೆ ಮತ್ತೂ ವಿಸ್ತಾರವಾಗಿ ಹೇಳ್ತಾರೆ. ಮುಂದಕ್ಕೆ ಹೋಗ್ತಾ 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 ಇನ್ನಷ್ಟು ಜ್ಞಾನವನ್ನು ಪಡ್ಕೊಳ್ಳೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರೇ ಕೃಷ್ಣ. ಏನಾರ ಏನಾದ್ರು ಇದ್ರ ಬಗ್ಗೆ, ಈ ಶ್ಲೋಕದ ಬಗ್ಗೆ ಪ್ರಶ್ನೆಗಳಿದ್ರೆ ಅಥವಾ ನಿಮ್ಮ ಅನಿಸಿಕೆಗಳಿದ್ರೆ ಹೇಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತಕೋಟಿ ವೈಷ್ಣವ ವೃಂದ ಕಿ ಜೈ. ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ. ಗೌರ್ ಪ್ರೇಮಾನಂದ ಹರಿ ಹರಿ.
ಹರಿ ಹರಿ ಬೋಲ್. ಹರೇ ಕೃಷ್ಣ ಪ್ರಭುಜಿ, ದಂಡೋತ್ ಪ್ರಣಾಮ್ ಪ್ರಭುಜಿ.
ಹರೇ ಕೃಷ್ಣ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಹರೇ ಕೃಷ್ಣ, ದಂಡ ಪ್ರಣಾಮ.
ಹರೇ ಕೃಷ್ಣ, ದಂಡವತ್ ಪ್ರಣಾಮ. ಓಕೆ, ಏನಿಲ್ಲ ಪ್ರಶ್ನೆಗಳೇನಾರು ಇದೆಯಾ ಅಥವಾ ನಿಮ್ಮ ಅನಿಸಿಕೆಗಳು ಇದ್ರ ಬಗ್ಗೆ? ಇನ್ಯಾರಾದ್ರು ಹಿರಿಯ ಭಕ್ತರು ಇದ್ದಾರೆ ನಮ್ಮ ಜೊತೆಗೆ, ಯಾರಾದ್ರೂ ಏನಾದ್ರು ಹೇಳೋದಿದ್ರೆ ಹೇಳ್ಬೋದು.
ಓಕೆ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡೋಣ. ಜೈ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತಕೋಟಿ ವೈಷ್ಣವ ವೃಂದ ಕಿ ಜೈ. ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ. ಹರೇ ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು. ದಂಡೋತ್ ಪ್ರಣಾಮ್ ಪ್ರಭುಜಿ.
ಹರೇ ಕೃಷ್ಣ ಪ್ರಭುಜಿ, ದಂಡೋತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್.
ಹರೇ ಕೃಷ್ಣ, ಎಲ್ಲರಿಗೂ ದಂಡವತ್ ಪ್ರಣಾಮ್, ಧನ್ಯವಾದಗಳು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಪ್ರಭುಜಿ ಹೋದ್ರು ಅನ್ಸುತ್ತೆ, ಮಾತಾಜಿನೂ ಇಲ್ಲ ಇವತ್ತು. ಓಕೆ, ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ವಾಂಛಾ ಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವೃಂದ ಕಿ ಜೈ, ಶ್ರೀಲ ಪ್ರಭುಪಾದ ಕಿ ಜೈ, ಶ್ರೀಲ ಗುರುದೇವ್ ಕಿ ಜೈ, ನಿತಾಯಿ ಗೌರ್ ಪ್ರೇಮಾನಂದ ಹರಿ ಹರಿ ಬೋಲ್. ಹರೇ ಕೃಷ್ಣ, ಎಲ್ಲರಿಗೂ ಧನ್ಯವಾದ.